ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಕಳೆದ ಆರು ತಿಂಗಳಿನಿಂದ ಜೈಲಿನಲ್ಲಿದ್ದಂತಹ ಈ ಒಂದು ಪ್ರಕರಣದ ಎ ಒನ್ ಆರೋಪಿಯಾಗಿದ್ದಂತಹ ಪವಿತ್ರ ಗೌಡ ಜಾಮೀನು ಸಿಕ್ಕಿ ನಾಲ್ಕು ದಿನಗಳ ನಂತರ ಜೈಲಿನಿಂದ ಬಿಡುಗಡೆಯಾಗಿದ್ದಾರೆ. ಇಂದು ಬೆಳಗ್ಗೆ ಅವರು ಜೈಲಿನಿಂದ ಹೊರಬಂದು ಅಲ್ಲೇ ಇದ್ದಂತ ಮುನೇಶ್ವರ ದೇವಾಲಯಕ್ಕೆ ನಮಸ್ಕರಿಸಿದ್ರು. ಹಾಗೆಯೇ ಈಡುಗಾಯಿ ಹೊಡೆದರು. ನಂತರ ತಾಯಿಯ ಜೊತೆ ಅವರು ಹೊರಟರು. ಪೊಲೀಸ್ ಬಿಗಿ ಬಂದೋಬಸ್ತ್ನಲ್ಲಿ ಅವರು ಕನಕಪುರ ರಸ್ತೆಯಲ್ಲಿರುವಂತ ವಜ್ರ ಮುನೇಶ್ವರ ದೇವಾಲಯಕ್ಕೆ ತೆರಳಿ ಅಲ್ಲಿ ತೀರ್ಥದ ಸ್ನಾನ ಮಾಡಿದ್ರು. ಇವರ ಮನೆ ದೇವರು ವಜ್ರ ಮುನೇಶ್ವರ ದೇವರಂತೆ. ಅವರ ತಾಯಿಯು ಕೂಡ ಅವರೊಟ್ಟಿಗೆ ಇದ್ದರು. ಈ ಒಂದು ಪ್ರಕರಣದಲ್ಲಿ ಜೈಲು ಪಾಲಾಗಿದ್ದಂತಹವರು ಹಾಗೆಯೇ ಡಿ ಬಾಸ್ ದರ್ಶನ್ ರವರ ಗೆಳತಿಯು ಆಗಿರುವಂತಹ ಪವಿತ್ರ ಗೌಡ ಈ ಒಂದು ಪ್ರಕರಣದಲ್ಲಿ ಈಗ ಜಾಮೀನನ್ನ ಪಡೆದಿದ್ದಾರೆ. ಮುಂದೆ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಿಚಾರಣೆಗಳು ಮುಂದುವರಿಯಲಿದೆ. ಈ ಒಂದು ಪ್ರಕರಣದಲ್ಲಿ ಏನಾಗುತ್ತೆ ಅನ್ನುವಂಥದ್ದು ಕುತೂಹಲವನ್ನ ಜನರಲ್ಲಿ ಸಹಜವಾಗಿ ಮೂಡಿಸಿದೆ. ಇನ್ನು ದರ್ಶನ್ ಮತ್ತು ಪವಿತ್ರ ಗೌಡರ ನಡುವೆ ಇರುವಂತ ಈ ಒಂದು ಗೆಳೆತನವೋ ಸಂಬಂಧವೋ ಅದು ಮುಂದಿನ ದಿನಗಳಲ್ಲಿ ಯಾವ ರೀತಿ ಇರುತ್ತೆ ಎನ್ನುವಂಥದ್ದು ಕೂಡ ಕುತೂಹಲ ಕೆರಳಿಸಿದೆ. ಇನ್ನು ಬಿಡುಗಡೆಯಾಗಿ ಹೊರಬಂದಂತಹ ಸಂದರ್ಭದಲ್ಲಿ ಒಮ್ಮೆ ಮುಗುಳ್ನಕ್ಕರು, ಹಾಗೆಯೇ ಕಣ್ಣಿನ ಹುಬ್ಬುಗಳಲ್ಲೇ ಮಾಧ್ಯಮದವರನ್ನ ಮಾತನಾಡಿಸಿದ್ರು. ಹಾಗೂ ತಮ್ಮ ಎಂದಿನ ನೌಟಂಕಿ ಚೇಷ್ಟೆ ಮಾಡದೆ ಅವರು ಆರು ತಿಂಗಳ ನಂತರ ಹೊರಬಂದ ನಂತರ ಈಗ ದೇವರ ಮೊರೆ ಹೋಗಿರುವುದು ಇಲ್ಲಿ ಸ್ಪಷ್ಟವಾಗಿ ಎದ್ ಕಾಣ್ತಿತ್ತು. ಇನ್ನು ಮುಂದೆ ಇವರ ನಡವಳಿಕೆ ಹೇಗಿರುತ್ತೆ ಎನ್ನುವುದು ಕಾಲವೇ ನಿರ್ಧರಿಸಲಿದೆ.
ಹೋಣ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.